ಶುಚಿಯಾಗಿರಬೇಕು ಅಣ್ಣ ನೀನು ಲಕ ಲಕ ಅನ್ನಬೇಕು. ಶುಚಿಯಾಗಿರಬೇಕು ಅಣ್ಣ ನೀನು ಲಕ ಲಕ ಅನ್ನಬೇಕು. ದಿನಾಲು ಸ್ನಾನವ ಮಾಡಬೇಕು, ಶುಭ್ರ ಬಟ್ಟೆಯ ಧರಿಸಬೇಕು. ದಿನಾಲು ಸ್ನಾನವ ಮಾಡಬೇಕು, ಶುಭ್ರ ಬಟ್ಟೆಯ ಧರಿಸಬೇಕು. ಕೂದಲು ಬಾಚಿ ನಿಟ್ಟಿರಬೇಕು, ನಡೆವ ಕಾಲಿಗೆ ಎಕ್ಕಡಬೇಕು. ಕೂದಲು ಬಾಚಿ ನಿಟ್ಟಿರಬೇಕು, ನಡೆವ ಕಾಲಿಗೆ ಎಕ್ಕಡಬೇಕು. ಅಣ್ಣ ಶುಚಿಯಾಗಿರಬೇಕು, ಅಣ್ಣ ನೀನು ಲಕ ಲಕ ಅನ್ನಬೇಕು. ಶುಚಿಯಾಗಿರಬೇಕು ಅಣ್ಣ ನೀನು ಲಕ ಲಕ ಅನ್ನಬೇಕು. ವಾರದಲ್ಲೊಮ್ಮೆ ಉಗುರು ಕಟಾವು, ಆಗಾಗ ಶುದ್ಧಿ ಕಣ್ಣನು ತಾವು. ವಾರದಲ್ಲೊಮ್ಮೆ ಉಗುರು ಕಟಾವು, ಆಗಾಗ ಶುದ್ಧಿ ಕಣ್ಣನು ತಾವು. ಬೆರಳ ತಿರುವದಿರಿ ಮೂಗಿಗೆ ನೀವು ಎರಡೊತ್ತು ಉಜ್ಜಣ್ಣ ಹಲ್ಲು. ಬೆರಳ ತಿರುವದಿರಿ ಮೂಗಿಗೆ ನೀವು ಎರಡೊತ್ತು ಉಜ್ಜಣ್ಣ ಹಲ್ಲನು. ಅಣ್ಣ ಶುಚಿಯಾಗಿರಬೇಕು, ಅಣ್ಣ ನೀನು ಲಕ ಲಕ ಅನ್ನಬೇಕು. ಶುಚಿಯಾಗಿರಬೇಕು ಅಣ್ಣ ನೀನು ಲಕ ಲಕ ಅನ್ನಬೇಕು. ಹಾದಿ ಬೀದಿಲಿ ಉಗುಳ ಬ್ಯಾಡ, ಎಲ್ಲೆಂದರಲ್ಲಿ ಮೂತ್ರ ಬ್ಯಾಡ. ಹಾದಿ ಬೀದಿಲಿ ಉಗುಳ ಬ್ಯಾಡ, ಎಲ್ಲೆಂದರಲ್ಲಿ ಮೂತ್ರ ಬ್ಯಾಡ. ಶೌಚಾಲಯವನ್ನು ಬಳಸು ನಿತ್ಯ, ಆಗ ನೋಡು ಪರಿಸರ ಸ್ವಚ್ಛ. ಶೌಚಾಲಯವನ್ನು ಬಳಸು ನಿತ್ಯ, ಆಗ ನೋಡು ಪರಿಸರ ಸ್ವಚ್ಛ. ಅಣ್ಣ ಶುಚಿಯಾಗಿರಬೇಕು, ಅಣ್ಣ ನೀನು ಲಕ ಲಕ ಅನ್ನಬೇಕು. ಶುಚಿಯಾಗಿರಬೇಕು ಅಣ್ಣ ನೀನು ಲಕ ಲಕ ಅನ್ನಬೇಕು. ಇವೆಲ್ಲ ಮಾಡಲು ಸಬೂಬು ಬ್ಯಾಡ, ದುಡ್ಡಿರಬೇಕೆಂಬ ಭ್ರಮೆಯೂ ಬ್ಯಾಡ. ಇವೆಲ್ಲ ಮಾಡಲು ಸಬೂಬು ಬ್ಯಾಡ, ದುಡ್ಡಿರಬೇಕೆಂಬ ಭ್ರಮೆಯೂ ಬ್ಯಾಡ. ಬಡವರೆಂದರೆ ಕೊಳಕರಲ್ಲ, ಹಣವಂತರೆಲ್ಲ ಪರಿಶುದ್ಧರಲ್ಲ. ಬಡವರೆಂದರೆ ಕೊಳಕರಲ್ಲ, ಹಣವಂತರೆಲ್ಲ ಪರಿಶುದ್ಧರಲ್ಲ. ಅಣ್ಣ ಶುಚಿಯಾಗಿರಬೇಕು, ಅಣ್ಣ ನೀನು ಲಕ ಲಕ ಅನ್ನಬೇಕು. ಶುಚಿಯಾಗಿರಬೇಕು ಅಣ್ಣ ನೀನು ಲಕ ಲಕ ಅನ್ನಬೇಕು. ಧನ್ಯವಾದಗಳು.